ಕರ್ನಾಟಕದಲ್ಲಿ ಒಬ್ಬರು ಬಿಳಿ ಅಂಗಿ ಬಿಳಿ ಪಂಚೆ ತೊಟ್ಟಂತಹ ಮಾಜಿ ಮುಖ್ಯಮಂತ್ರಿ ಇದ್ದಾರೆ. ನೋಡೋದಕ್ಕೆ ಮಾತ್ರ ತುಂಬಾ ಸಂಭಾವಿತ ರೀತಿ ಕಾಣಿಸ್ತಾರೆ, ಆದರೆ ಸಭೆ ಸಮಾರಂಭಗಳಲ್ಲಿ ದುಶ್ಯಾಸನರ ಥರ ಹೆಣ್ಣು ಮಕ್ಕಳ ಸೆರಗನ್ನ ಎಳಿತಾರೆ. ಸಾಮಾನ್ಯರ ಥರ ಕಾಣಿಸ್ತಾರೆ, ಆದರೆ ಕೋಟಿ ಬೆಲೆ ಬಾಳೋ ವಾಚ್ ಕಟ್ತಾರೆ. ಯಾರಿವರು ಗೊತ್ತೇ ಅಂತ ಸಿದ್ದರಾಮಯ್ಯನವರನ್ನ ಬಿಜೆಪಿ ಟೀಕೆ ಮಾಡಿದೆ. ರಾಜಕೀಯದಲ್ಲಿ ಟೀಕೆ ಮಾಡೋದು, ಆರೋಪ ಪ್ರತ್ಯಾರೋಪ ಪ್ರತ್ಯಾರೋಪ ಮಾಡೋದೆಲ್ಲ ಸರಿ, ಆದರೆ ಈ ರೀತಿ ತೀರಾ ತೀರಾ ಕೆಳಮಟ್ಟಕ್ಕೆ ಇಳಿದು ಒಬ್ಬ ವ್ಯಕ್ತಿಯನ್ನ ನಿಂದಿಸ್ತಕ್ಕಂಥದ್ದು ತಪ್ಪು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ ನಮ್ಮ ಕೊಲೀಗ್ ಸುಖೇಶ್ ಅವರಿಂದ. ಸುಖೇಶ್, ಈ ಎಲೆಕ್ಷನ್ ಹತ್ರ ಬರ್ತಾ ಬರ್ತಾ ರಾಜಕಾರಣಿಗಳಿಗೆ ಅವರ ನಾಲಿಗೆಗೆ ಲಂಗು ಲಗಾಮು ಏನೂ ಇಲ್ಲ ಅಂತ ಅನ್ಸಲ್ವಾ ಈ ತರ ಈ ತರ ಸ್ಟೇಟ್ಮೆಂಟ್ಗಳನ್ನ ನೋಡ್ತಾ ಇದ್ರೆ?
ಆ, ಖಂಡಿತ ಹೌದು ಅರವಿಂದ್. ಆದ್ರೆ ಇತ್ತೀಚೆಗಿನ ಟ್ರೆಂಡ್ ಅಂದ್ರೆ ಕೇವಲ ಆ, ರಾಜಕೀಯ ನಾಯಕರುಗಳ ಮಾತುಗಳಷ್ಟೇ ಅಲ್ಲ, ಸೋಷಿಯಲ್ ಮೀಡಿಯಾಗಳಲ್ಲಿ ಟ್ರೆಂಡ್ ಸೆಟ್ ಮಾಡುವಂತದ್ದು ಅಥವಾ ಸಾಕಷ್ಟು troll ಮಾಡುವಂತದ್ದು ಕೂಡ ನಡೀತಿರುವಂತದ್ದು. ಇದು ಯಾರೋ ಹೇಳಿದ ಹೇಳಿಕೆ ಅಲ್ಲ, ಇದು troll ಮಾಡಿರುವಂತದ್ದು ಬಿಜೆಪಿ ಗುಂಪಿನಿಂದ. ಅದರಲ್ಲಿ ಹಿಂದೆ ನಡೆದಂತ ಕೆಲವು ಘಟನೆಗಳನ್ನ ಉಲ್ಲೇಖಿಸಿ siddaramaiah ಅವರನ್ನ ಕಾಲೆಳೆಯುವಂತ ಪ್ರಯತ್ನವನ್ನ ಮಾಡದಂತೆ ಕಂಡು ಬರ್ತಾ ಇದೆ. ಆ, ಮೈಸೂರಿನಲ್ಲಿ ನಡೆದಂತ ಒಂದು ಘಟನೆ ಏನಿತ್ತು, ಆ ಹೆಣ್ಮಗಳ ಮೈಕನ್ನ ಕಿತ್ಕೊಳ್ಳಕ್ಕೆ ಒಂದು ಸಂದರ್ಭದಲ್ಲಿ ಆಕೆಯ ಸೆರಗು ಬಂತು ಜೊತೆಗೆ ಅನ್ನುವಂಥದ್ದು, ಆ ಘಟನೆಯನ್ನು ಇದಕ್ಕೆ ಲಿಂಕ್ ಮಾಡಿ ಮತ್ತೊಂದು ಕಡೆ siddaramaiah ನವರ ಕಾಂಟ್ರವರ್ಸಿ ಆಗಿದ್ದ ಮುಖ್ಯಮಂತ್ರಿ ಸಂದರ್ಭದಲ್ಲಿ ಕಾಂಟ್ರವರ್ಸಿ ಆಗಿದ್ದಂತ ಹ್ಯೂಬ್ಲೆಟ್ ವಾಚ್ ಪ್ರಕರಣ ಏನಿತ್ತು, ಅವೆರಡನ್ನೂ ಇದಕ್ಕೆ ಲಿಂಕ್ ಮಾಡಿ ಈ ರೀತಿ ಒಂದು troll ಮಾಡಿ siddaramaiah ಅವರ ಕಾಲೆಳೆಯುವಂತ ಕೆಲಸವನ್ನು ಮಾಡಲಾಗಿದೆ ಅರವಿಂದ್.
ಅಲ್ಲ, ಈ ತರ troll ಮಾಡ್ತಾರೆ, ವೈಯಕ್ತಿಕ ನಿಂದನೆ ಮಾಡೋದಾದ್ರೆ ಪ್ರತಿ ಪಕ್ಷದ ಪ್ರತಿಯೊಬ್ಬರನ್ನೂ ಮಾಡ್ಬೋದು. ಕೆಟ್ಟ ಪರಂಪರೆಗೆ ನಾಂದಿ ಹಾಡ್ತಾ ಇಲ್ಲ ಅಂತ ಅನ್ಸಲ್ಲ ಇದೆಲ್ಲ?
ಖಂಡಿತ ಹೌದು, ಮಾತನಾಡುವಾಗ ಇರ್ಬೋದು ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ troll ಮಾಡುವಂತ ವಿಚಾರಗಳಿರ್ಬೋದು, ಸಹಜವಾಗಿ ಹೇಳಿಕೆಗಳಿಗೆ ಪ್ರತಿ ಹೇಳಿಕೆಯನ್ನು ಕೊಡುವಂಥದ್ದು, troll ಗೆ ಪ್ರತಿ troll ಮಾಡುವಂಥದ್ದು, ಟ್ಯಾಗ್ಗಳನ್ನ ಮಾಡುವಂಥದ್ದು ಸಹಜ. ಆದ್ರೆ ತೀರಾ ವೈಯಕ್ತಿಕವಾಗಿ ವ್ಯಕ್ತಿಗತವಾಗಿ ವ್ಯಕ್ತಿತ್ವ ಹರಣವನ್ನು ಮಾಡುವಂತ ರೀತಿಯಲ್ಲಿ troll ಮಾಡುವಂಥದ್ದು ನಿಜಕ್ಕೂ ದುರದೃಷ್ಟಕರ. ಆದ್ರೆ ಇತ್ತೀಚೆಗೆ ಅದು ಕೂಡ ಒಂದು ಟ್ರೆಂಡ್ ಏನೋ ಅನ್ನುವಂತ ರೀತಿಯಲ್ಲಿ ಸಾಕಷ್ಟು ವೈರಲ್ ಆಗಿ troll ಮಾಡ್ತಾ ಇದ್ದಾರೆ Arvind.
Okay Sukesh, thank you ತಮ್ಮೆಲ್ಲ ಮಾಹಿತಿ.